ಹಾಸನದ ಸ್ಥಳೀಯ ಮಹಾನಗರ ಪಾಲಿಕೆ ಮೇಯರ್ ಆಗಿದ್ದಂತಹ ಎಂ ಚಂದ್ರೇಗೌಡ ಅವರು ತಮ್ಮನ್ನ ಅನರ್ಹಗೊಳಿಸಿರ್ತಕ್ಕಂಥ ಕ್ರಮವನ್ನ ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ಸಲ್ಲಿಸಿರ್ತಕ್ಕಂಥ ಅರ್ಜಿ ಮೇಲ್ವಿ ಮನವಿ ಅರ್ಜಿ ವಿಚಾರಣೆ ನಾಳೆಗೆ ಮುಂದೂಡಿಕೆ ಆಗಿದೆ ಅಂತ ಅಂದ್ರೆ ಮಂಗಳವಾರಕ್ಕೆ ಮುಂದೂಡಿಕೆ ಆಗಿದೆ. ಪಕ್ಷಾಂತರ ಕಾಯ್ದೆ ಉಲ್ಲಂಘನೆ ಆರೋಪದಡಿ ಮೈಸೂರು ಪ್ರಾದೇಶಿಕ ಆಯುಕ್ತರು ತಮ್ಮನ್ನ ಅನರ್ಹಗೊಳಿಸಿರ್ತಕ್ಕಂಥ ಆದೇಶಕ್ಕೆ ತಡೆ ನೀಡಬೇಕು ಅಂತ ಕೇಳಿ ಚಂದ್ರೇಗೌಡ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಮೊದಲು ಸೆಪ್ಟೆಂಬರ್ ಎಂಟರಂದು ವಿಚಾರಣೆ ನಡೆದು ಪ್ರತಿವಾದಿಗಳ ವಾದ ಮಂಡನೆಗೆ ಅವಕಾಶವನ್ನು ನೀಡಿ ಸೆಪ್ಟೆಂಬರ್ ಹದಿನೈದಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಇದಕ್ಕೂ ಮುನ್ನ ಸೆಪ್ಟೆಂಬರ್ ಹನ್ನೆರಡರಂದು ಚಂದ್ರೇಗೌಡ ಅವರ ಪರ ವಕೀಲರು ತಮ್ಮ ವಾದವನ್ನು ಕೂಡ ಮಂಡಿಸಿದ್ರು. ಇಂದು ಚಂದ್ರೇಗೌಡ ಅವರ ವಕೀಲರ ಕಡೆಯವರಿಂದ ವಾದವನ್ನು ಆಲಿಸಿ ತೀರ್ಪನ್ನು ನೀಡಬೇಕಾಗಿತ್ತು. ಆದ್ರೆ ನ್ಯಾಯಮೂರ್ತಿಗಳು ಇವತ್ತು ರಜೆ ಇದ್ರ ಮೇಲೆ ಇದ್ದಿದ್ದರಿಂದಾಗಿ ಒಂದು ದಿವಸ ಮುಂದಕ್ಕೆ ಹೋಗಿದೆ. ಹಂಗಾಗಿ ಮಂಗಳವಾರವೇ ಇದರ ತೀರ್ಪು ಕೂಡ ಹೊರಬರುವ ಸಾಧ್ಯತೆ ಇದೆ. ಯಾಕಂದ್ರೆ ಈ ಮೊದಲು ಸೆಪ್ಟೆಂಬರ್ ಹತ್ತರಂದು ನಿಗದಿಯಾಗಿದ್ದ ಹೊಸ ಮೇಯರ್ ಆಯ್ಕೆ ಚುನಾವಣೆ ಸೆಪ್ಟೆಂಬರ್ ಹದಿನೇಳಕ್ಕೆ ಮುಂದೂಡಿಕೆಯಾಗಿತ್ತು. ಇದರ ಒಳಗೆ ವಿಚಾರಣೆ ಪೂರ್ಣಗೊಳಿಸಬೇಕಾಗಿದ್ದು ಮಂಗಳವಾರ ನಾಳೆಗೆ ತೀರ್ಪು ಹೊರಬರುವ ಸಾಧ್ಯತೆ ಇದೆ. ಇದರಿಂದ ಎಲ್ಲರಿಗೂ ಕೂಡ ಒಂದಿಷ್ಟು ಕುತೂಹಲ, ಏನಾಗಬಹುದು ಏನಾಗಬಹುದು ಅಂತ. ಆ ಕುತೂಹಲಕ್ಕೆ ನಾಳೆಯೇ ತೆರೆ ಬೀಳುತ್ತೆ.